ಇದೆಯಾ ಸರ್?
ಇಲ್ಲ, ನನಗೇನು ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ತಂಡ, ನಮ್ಮ ಇನ್ the sense ನಮ್ಮ congress ಏನು ತೀರ್ಮಾನ ತಗೊಳುತ್ತೋ
ಹಾಗೇನಾದ್ರೂ ಬಂದ್ರೆ ಸ್ವಾಗತ ಮಾಡ್ತೀರಾ?
ಸ್ವಾಗತ ಮಾಡೋಕ್ಕೆ ನಾನ್ಯಾರು, ಬೇಡ ಅನ್ನಕ್ಕೆ ನಾನ್ಯಾರು?
ಅಲ್ಲ ಸರ್, ನಿಮ್ ಕ್ಷೇತ್ರಕ್ಕೆ
ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಅಲ್ಲ ಸರ್,
KPCCಯಲ್ಲಿ ಕಸ ಗುಡಿಸು ಅಂದರು ನಾನು ಕಸ ಗುಡಿಸ್ತೀನಿ.
ಅಲ್ಲ, ನಿಮ್ ಕ್ಷೇತ್ರಕ್ಕೆ ಬಂದ್ರೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತೀರಾ?
ಅಲ್ಲ, ನಾನು ರೆಡ್ ಕಾರ್ಪೆಟ್ ಹಾಕಕ್ಕೂ ನಾನ್ಯಾರು, ಹಾಕದೇ ಇರೋದಕ್ಕೂ ನಾನ್ಯಾರು? ನನ್ನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ.
ಇಲ್ಲ, ನಿಮ್ಮ ಒಪಿನಿಯನ್ ಕೇಳಿದ್ರೆ ನೀವು ಅದಕ್ಕೆ ಒಪ್ಪಿಗೆ ಕೊಡೋಕೆ ರೆಡಿ ಆಗಿರ್ತೀರಾ ಅಥವಾ ಏನು?
ಇದುವರೆಗೂ ನನ್ನನ್ನು ಯಾರೂ ಒಪಿನಿಯನ್ ಕೊಟ್ಟಿಲ್ಲ, ಇನ್ the sense ಕೇಳಿಲ್ಲ. ಕೇಳಿದ್ದಿನ ನೋಡೋಣ, ನನ್ನನ್ನು ಕೇಳಲ್ಲ ಅಂತ ನಂಗೆ ನಂಬಿಕೆ ಇದೆ. ಯಾಕೆಂದರೆ CMಗೆ DCMಗೆ ನನ್ನ ದತ್ತು ಪುತ್ರ ಇದ್ದಂಗೆ. ಯಾರೇ ದತ್ತು ಪುತ್ರನಿಗೆ ಅನ್ಯಾಯ ಆಗಕ್ಕೆ ಬಿಡ್ತಾರ? ನನಗೆ ನಂಬಿಕೆ ಇದೆ, CMಗೆ DCMಗೆ ನಾನು ದತ್ತು ಪುತ್ರ ಅಲ್ವಾ? ದತ್ತು ಪುತ್ರ ಬೆಳಿಬೇಕು, ನಮ್ಮ ಹಂತಕ್ಕೆ ಬರಬೇಕು ಅಂತ ಅವ್ರಿಗಿರುತ್ತಲ್ಲ. ಖಂಡಿತವಾಗೂ ನನಗೆ ಅನ್ಯಾಯ ಆಗಕ್ಕೆ ಅವ್ರು ಬಿಡಲ್ಲ.
Pradeep Eshwar ಅವ್ರನ್ನ ಯಾರು ಟಚ್ ಮಾಡಕ್ ಆಗಲ್ಲ ಅಂತ ಹೇಳ್ತಾರೆ.
ಅಲ್ಲ, ಎಲ್ಲಾರ ಕೊನೆಗೆ
ಅಲ್ಲ, ನನ್ನನ್ನು ಯಾರೂ ಟಚ್ ಮಾಡೋಕ್ಕೆ ಆಗಲ್ಲ ಅಂತ ನಾನು ಹೇಳ್ತಿಲ್ಲ. ನನ್ನನ್ನು ಯಾರೂ ಟಚ್ ಮಾಡೋಕ್ಕೆ ನಮ್ಮ CM DCM ಬಿಡಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಾಂದ್ರೆ ಮನೆ ಮಗ ದಾರಿ ತಪ್ಪೋಗಿದ್ದ ವಾಪಸ್ ಬಂದ ದತ್ತು ಪುತ್ರಗೂ ಅನ್ಯಾಯ ಆಗೋದ್ ಬೇಡ, ಅವ್ರಿಗೂ ಬೇಡ ಅಂತ ಬೇರೆ ಏನಾದ್ರು ಫಾರ್ಮುಲಾ ಮಾಡಿದ್ರೆ.
ಅಲ್ಲ, ಅದು ನಾನು ದತ್ತು ಪುತ್ರ. ಈಗ ದತ್ತು ಪುತ್ರನಿಗೂ ಪಕ್ಕದ ಮನೆ ಪುತ್ರನಿಗೂ ಡಿಫ್ರೆನ್ಸ್ ಇದೆ ಅಲ್ಲ. ಅವ್ರು ಪಕ್ಕದ ಮನೆ ಪುತ್ರ, ನಾನು ದತ್ತು ಪುತ್ರ. ನನ್ನ ಮೇಲೆ ಅಫೆಕ್ಷನ್ ಜಾಸ್ತಿ.
ಇವ್ರು ಹೇಳ್ತಾರೆ
ಅವರು ಅದನ್ನೇ ಹೇಳ್ತಾ ಇದ್ರು ಹಿಂದೆ.
ಮನೆ ಬಿಟ್ಟೋದ ಪುತ್ರ ಅಂತ, ಅವ್ರ ಮನೆ ಬಿಟ್ಟು ಹೋದ ಪುತ್ರ.
ಅವರು ಅದನ್ನೇ ಹೇಳ್ತಾ ಇದ್ರು.
ಇಲ್ಲ, ಅವರು
ಸರ್, ಈಗ ಕರೋನಾ ಹಗರಣ ಏನಾಯ್ತು ಅಂತ ಸರ್ ಈಗ?
ನನಗಂತೂ ನಂಬಿಕೆ ಇದೆ ಕರೋನಾ ಹಗರಣ ಆಚೆ ಬರುತ್ತೆ. ಬಟ್ ಒಂದಂತೂ ಹೇಳ್ತೀನಿ, ಇವತ್ತಲ್ಲ ನಾಳೆ ಕರೋನಾದಲ್ಲಿ ತಪ್ಪು ಮಾಡಿರೋರು ಜೈಲಿಗೆ ಹೋಗೇ ಹೋಗ್ತಾರೆ. ಸ್ವಲ್ಪ ವಿಳಂಬ ಆಗ್ಬೋದು. ಒಂದಲ್ಲ ಒಂದಿನ ನಾನು ಪವರ್ ಸೆಂಟ್ರಿಗೆ ಬರ್ತೀನಿ, ಆವತ್ತಾದರೂ ಅದನ್ನ ಆಚೆ ತರೋ ಪ್ರಯತ್ನ ಪಡ್ತೀನಿ.
ಸರ್, KPCC ಅಧ್ಯಕ್ಷ ಸ್ಥಾನ ಏನು ಬದಲಾವಣೆ ಆಗುತ್ತಾ?
ಸರ್, ಈಗ
ಸತೀಶ್ ಜಾರಕಿಹೊಳಿ ಅವರು ಹೇಳಿದರೆ, ಖರ್ಗೆ ಅವರು ಹೇಳಿದರೆ ಬದಲಾವಣೆ ಅಂತ, ಹಾಗಾಗಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು.
ಹಾಂ ಸರ್, ನಾನು KPCC ಅಧ್ಯಕ್ಷರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ. ನೀವು ಹೇಳಿ, KPCC ಕಚೇರಿಯಲ್ಲಿ ಕಸ ಗುಡಿಸೋಕ್ಕೆ, ಇನ್ the sense ಪಕ್ಷ ಅಂದರೆ ನನಗೆ ದೇವಾಲಯ ಇದ್ದಂಗೆ, ಆ ದೇವಾಲಯದಲ್ಲಿ ಕಸ ಗುಡಿಸೋ ಅಷ್ಟು ಎಲಿಜಿಬಿಲಿಟಿ ಮಾತ್ರ ನನಗಿರೋದು. ಆ ದೇವ್ರು ಯಾರು ಅಂತ ಡಿಸೈಡ್ ಮಾಡೋ ಇದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಚರ್ಚೆಯಲ್ಲಿರೋ ಎಲ್ಲರೂ ದೇವರಿಗೆ ಸಮಾನನೇ. ಸೊ ಹೈಕಮಾಂಡ್ ಅನ್ನೋದು ದೊಡ್ಡ ದೇವರು, ಅವ್ರು ಯಾವ ದೇವ್ರನ್ನಾದರೂ ಪ್ರತಿಷ್ಠಾಪಿಸ್ಲಿ ಅಷ್ಟೇ.
ಇವ್ರು ಯಾರೇ ಆದ್ರೂ ಆರತಿ ಎತ್ತು.
ರಾಜ್ಯಪಾಲರು ಗ್ರಾಮೀಣಾಭಿವೃದ್ಧಿ ವಿಧೇಯಕನ ನೀವು ಕಳ್ಸಿಕೊಟ್ಟಿದ್ರಿ, ಅದನ್ನ ವಾಪಸ್ ಕಳ್ಸಿದ್ದಾರೆ. 4 ಪುಟಗಳ ಒಂದು ಲೆಟರ್ ಅನ್ನು ಕೂಡ ಬರೆದಿದ್ದಾರೆ, ಅದಕ್ಕೆ ಕಾರಣಗಳನ್ನ ಕೊಟ್ಟು ನನ್ನ ಅಧಿಕಾರವನ್ನ ಮೊಟಕು ಮಾಡೋದಕ್ಕೆ ಸರ್ಕಾರ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಇಲ್ಲ, ನನಗೆ ಮೋಸ್ಟ್ಲಿ ಇದು ಮಾತಾಡ್ಬೋದು ಎಲ್ಲೋ ಗೊತ್ತಿಲ್ಲ. ಫ್ರೀಡಮ್ ಆಫ್ ಸ್ಪೀಚು ಆರ್ಟಿಕಲ್ 19 ನಾನು ಗವರ್ನರ್ ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ. ಆನರಬಲ್ ಗವರ್ನರ್ ಸರ್, ನಾನೊಂದು ಪ್ರಜೆಯಾಗಿ MLA ಆಗಿ ತಾವು ನನಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟರೆ ನೀವು ಯಾಕೆ ಒಂದು ಪಾರ್ಟಿ ಪರ ಕೆಲಸ ಮಾಡ್ತಿದ್ದೀರಾ ಅಂತ ನನಗೆ ಕೇಳಬೇಕು ಅಂತಿದೆ. ನನಗೆ ಗವರ್ನರ್ ಅವ್ರಿಗೂ ಪ್ರಶ್ನೆ ಮಾಡ್ಬೋದು ಅಂತ ನನಗೆ ಅನಿಸಿದೆ. ಆನರಬಲ್ ಗವರ್ನರ್ ಸರ್, ಮುಜೆ ಏಕ್ ಮೌಕಾ दी दीजिए, मैं आपका घर आना चाहता हूँ, आपके साथ बात करना चाहता हूँ।
आप गवर्नर बना है बीजेपी के लिए नहीं, लोगों के लिए कर्नाटಕ गवर्नर है. I request honourable governor ji, ನೀವು ದಯವಿಟ್ಟು ಅವಕಾಶ ಕೊಟ್ಟರೆ ನಿಮ್ಮ ಮನೆಗೆ ಬಂದು ಮಾತಾಡಬೇಕು ಅಂತಿದೆ. ಗವರ್ನರ್ ಅವ್ರು ನನಗೆ ಇನ್ವಿಟೇಷನ್ ಕೊಡ್ತಾರೆ ಅಂತ ಭಾವಿಸಿದ್ದೀನಿ. ಮತ್ತು BJP ಅವರು ಗವರ್ನರ್ನೇ ಅವ್ರನ್ನ ಪ್ರಶ್ನಿಸ್ದ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಫ್ರೀಡಮ್ ಆಫ್ ಸ್ಪೀಚಲ್ಲಿ ನಾವು ಯಾರನ್ನ ಬೇಕಾದರೂ ಪ್ರಶ್ನಿಸ್ಬೋದು. ನಾನು ಗವರ್ನರ್ ಅವ್ರನ್ನ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಿ. ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕೊಡ್ತಾರೆ, MLA ಕೊಡ್ತಾರೆ. ಅವ್ರು ನನಗೆ MLA ಆಗಿ ಅಪಾಯಿಂಟ್ಮೆಂಟ್ ಕೊಡಬಾರ್ದು, ನನ್ನನ್ನು ಒಂದು ಕಾಮನ್ ಮ್ಯಾನಾಗಿ ಅವ್ರ ಮನೆಗೆ ಕರೆಸ್ಬೇಕು. ನನಗೆ ಗವರ್ನರ್ ಜೊತೆ ಡಿಬೇಟ್ ಮಾಡಬೇಕು ಅಂತ ಆಸೆ ಇದೆ. ನಾನು ಅವ್ರನ್ನ ತುಂಬ ಪ್ರಶ್ನೆಗಳು ಕೇಳಬೇಕು. ಅವ್ರು ಬೇರೆ ಸ್ಟೇಟ್ಗೆ ಹೋಗೋದಕ್ಕಿಂತ ಮುಂಚೆ ನಾನು ಚಿಕ್ಕ ವಯಸ್ಸಿಂದ ಗವರ್ನರ್ ಅಂದರೆ ಬುಕ್ಕಲ್ಲೆಲ್ಲ ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ, ಇಂಪಾರ್ಷಿಯಲ್. ನಾವು ಇಂಡಿಯನ್ ಪಾಲಿಟಿಯಲ್ಲಿ ಓದಿದ್ದೀವಿ, ಗವರ್ನರ್ ಅಂದರೆ ಯಾರ ಪರವಾಗೂ ಇರಲ್ಲ. ಬಟ್ ನನಗೊಂದು ಡೌಟ್ ಇದೆ, ಯಾಕೆ ಗವರ್ನರ್ BJP ಪರ ಇದ್ದಾರೆ ಇಲ್ವಾ, ಯಾಕೆ ನಮ್ಮ ವಿಧೇಯಕಗಳನ್ನೆಲ್ಲ ಇವ್ರು ವಾಪಸ್ ಕಳಿಸ್ತಾರೆ ಅಂತ. ಆನರಬಲ್ ಗವರ್ನರ್ ಜಿ, ಮುಜೆ ಏಕ್ ಮೌಕಾ they ದೀಜಿಯೇ, ಆಪ್ಕೆ ಘರ್ ಆನಾ ಚಾಹತಾ ಹೂಂ ಸರ್. Thank you.
Okay, thank you.
ಇದೆಯಾ ಸರ್?
ಇಲ್ಲ, ನನಗೇನು ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ತಂಡ, ನಮ್ಮ ಇನ್ the sense ನಮ್ಮ congress ಏನು ತೀರ್ಮಾನ ತಗೊಳುತ್ತೋ
ಹಾಗೇನಾದ್ರೂ ಬಂದ್ರೆ ಸ್ವಾಗತ ಮಾಡ್ತೀರಾ?
ಸ್ವಾಗತ ಮಾಡಕ್ಕೆ ನಾನ್ಯಾರು, ಬೇಡ ಅನ್ನಕ್ಕೆ ನಾನ್ಯಾರು?
ಸರ್, ನಿಮ್ಮ ಕ್ಷೇತ್ರಕ್ಕೆ ಬಂದ್ರೆ ಅಲ್ಲ ಸರ್,
ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ. KPCCಯಲ್ಲಿ ಕಸ ಗುಡಿಸು ಅಂದರು ನಾನು ಕಸ ಗುಡಿಸ್ತೀನಿ.
ಸರ್ ನಿಮ್ಮ ಕ್ಷೇತ್ರಕ್ಕೆ ಬಂದ್ರೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡ್ತೀರಾ?
ಅಲ್ಲ, ನಾನು ರೆಡ್ ಕಾರ್ಪೆಟ್ ಹಾಕಕ್ಕೂ ನಾನ್ಯಾರು, ಹಾಕದೇ ಇರೋದಕ್ಕೂ ನಾನ್ಯಾರು? ನನ್ನ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ.
ಇಲ್ಲ, ನಿಮ್ಮ ಒಪಿನಿಯನ್ ಕೇಳಿದ್ರೆ ನೀವು ಅದಕ್ಕೆ ಒಪ್ಪಿಗೆ ಕೊಡೋಕೆ ರೆಡಿ ಆಗಿರ್ತೀರಾ ಅಥವಾ ಏನು?
ಇದುವರೆಗೂ ನನ್ನನ್ನು ಯಾರೂ ಒಪಿನಿಯನ್ ಕೊಟ್ಟಿಲ್ಲ, ಇನ್ the sense ಕೇಳಿಲ್ಲ. ಕೇಳಿದ್ದಿನ ನೋಡೋಣ, ನನ್ನನ್ನು ಕೇಳಲ್ಲ ಅಂತ ನಂಗೆ ನಂಬಿಕೆ ಇದೆ. ಯಾಕೆಂದರೆ CMಗೆ DCMಗೆ ನನ್ನ ದತ್ತು ಪುತ್ರ ಇದ್ದಂಗೆ. ಯಾರೇ ದತ್ತು ಪುತ್ರನಿಗೆ ಅನ್ಯಾಯ ಆಗಕ್ಕೆ ಬಿಡ್ತಾರ? ನನಗೆ ನಂಬಿಕೆ ಇದೆ, CMಗೆ DCMಗೆ ನಾನು ದತ್ತು ಪುತ್ರ ಅಲ್ವಾ? ದತ್ತು ಪುತ್ರ ಬೆಳಿಬೇಕು, ನಮ್ಮ ಹಂತಕ್ಕೆ ಬರಬೇಕು ಅಂತ ಅವ್ರಿಗಿರುತ್ತಲ್ಲ, ಖಂಡಿತವಾಗೂ ನನಗೆ ಅನ್ಯಾಯ ಆಗಕ್ಕೆ ಅವ್ರು ಬಿಡಲ್ಲ.
ಅಲ್ಲ, ಎಲ್ಲಾರ ಕೊನೆಗೆ
Pradeep Eshwar ಅವ್ರನ್ನ ಯಾರು ಟಚ್ ಮಾಡಕ್ ಆಗಲ್ಲ ಅಂತ
ಅಲ್ಲ, ನನ್ನನ್ನು ಯಾರೂ ಟಚ್ ಮಾಡೋಕ್ಕೆ ಆಗಲ್ಲ ಅಂತ ನಾನು ಹೇಳ್ತಿಲ್ಲ, ನನ್ನನ್ನು ಯಾರೂ ಟಚ್ ಮಾಡೋಕ್ಕೆ ನಮ್ಮ CM DCM ಬಿಡಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲಾಂದ್ರೆ ಮನೆ ಮಗ ದಾರಿ ತಪ್ಪೋಗಿದ್ದ ವಾಪಸ್ ಬಂದ, ದತ್ತು ಪುತ್ರಗೂ ಅನ್ಯಾಯ ಆಗೋದ್ ಬೇಡ, ಅವ್ರಿಗೂ ಬೇಡ ಅಂತ ಬೇರೆ ಏನಾದ್ರು ಫಾರ್ಮುಲಾ ಮಾಡಿದ್ರೆ.
ಅಲ್ಲ, ಅದು ನಾನು ದತ್ತು ಪುತ್ರ. ಈಗ ದತ್ತು ಪುತ್ರನಿಗೂ ಪಕ್ಕದ ಮನೆ ಪುತ್ರನಿಗೂ ಡಿಫ್ರೆನ್ಸ್ ಇದೆ ಅಲ್ಲ. ಅವ್ರು ಪಕ್ಕದ ಮನೆ ಪುತ್ರ, ನಾನು ದತ್ತು ಪುತ್ರ. ನನ್ನ ಮೇಲೆ ಅಫೆಕ್ಷನ್ ಜಾಸ್ತಿ.
ಇವ್ರು ಹೇಳ್ತಾರೆ
ಅವರು ಅದನ್ನೇ ಹೇಳ್ತಾ ಇದ್ರು ಹಿಂದೆ,
ಮನೆ ಬಿಟ್ಟೋದ ಪುತ್ರ ಅಂತ, ಅವ್ರ ಮನೆ ಬಿಟ್ಟು ಹೋದ ಪುತ್ರ.
ಅವರು ಅದನ್ನೇ ಹೇಳ್ತಾ ಇದ್ರು.
ಇಲ್ಲ, ಅವರು
Sir, ಈಗ ಕರೋನಾ ಹಗರಣ ಏನಾಯ್ತು ಅಂತ ಸರ್ ಈಗ?
ನನಗಂತೂ ನಂಬಿಕೆ ಇದೆ ಕರೋನಾ ಹಗರಣ ಆಚೆ ಬರುತ್ತೆ. ಬಟ್ ಒಂದಂತೂ ಹೇಳ್ತೀನಿ, ಇವತ್ತಲ್ಲ ನಾಳೆ ಕರೋನಾದಲ್ಲಿ ತಪ್ಪು ಮಾಡಿರೋರು ಜೈಲಿಗೆ ಹೋಗೇ ಹೋಗ್ತಾರೆ. ಸ್ವಲ್ಪ ವಿಳಂಬ ಆಗ್ಬೋದು, ಒಂದಲ್ಲ ಒಂದಿನ ನಾನು ಪವರ್ ಸೆಂಟ್ರಿಗೆ ಬರ್ತೀನಿ, ಆವತ್ತಾದರೂ ಅದನ್ನ ಆಚೆ ತರೋ ಪ್ರಯತ್ನ ಪಡ್ತೀನಿ.
ಸರ್, KPCC ಅಧ್ಯಕ್ಷ ಸ್ಥಾನ ಏನು ಬದಲಾವಣೆ ಆಗುತ್ತಾ?
ಸರ್, ಈಗ
ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ರೆ ಖರ್ಗೆ ಅವರು ಹೇಳಿದ್ದಾರೆ ಬದಲಾವಣೆ ಅಂತ, ಹಾಗಾಗಿ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಹಾಂ, ಸರ್, ನಾನು KPCC ಅಧ್ಯಕ್ಷರ ಬಗ್ಗೆ ಮಾತಾಡೋಷ್ಟು ದೊಡ್ಡವನಲ್ಲ. ನೀವು ಹೇಳಿ, KPCC ಕಚೇರಿಯಲ್ಲಿ ಕಸ ಗುಡಿಸೋಕ್ಕೆ, ಇನ್ the sense ಪಕ್ಷ ಅಂದರೆ ನನಗೆ ದೇವಾಲಯ ಇದ್ದಂಗೆ, ಆ ದೇವಾಲಯದಲ್ಲಿ ಕಸ ಗುಡಿಸೋ ಅಷ್ಟು ಎಲಿಜಿಬಿಲಿಟಿ ಮಾತ್ರ ನನಗಿರೋದು. ಆ ದೇವ್ರು ಯಾರು ಅಂತ ಡಿಸೈಡ್ ಮಾಡೋ ಇದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಚರ್ಚೆಯಲ್ಲಿರೋ ಎಲ್ಲರೂ ದೇವರಿಗೆ ಸಮಾನನೇ. ಸೊ ಹೈಕಮಾಂಡ್ ಅನ್ನೋದು ದೊಡ್ಡ ದೇವರು, ಅವ್ರು ಯಾವ ದೇವ್ರನ್ನಾದ್ರೂ ಪ್ರತಿಷ್ಠಾಪಿಸ್ಲಿ ಅಷ್ಟೇ.
ದೇವ್ರು ಯಾರೇ ಆದ್ರೂ ಆರತಿ ಎತ್ತೋದು.
ಸರ್, ಈಗ ರಾಜ್ಯಪಾಲರು ಗ್ರಾಮೀಣಾಭಿವೃದ್ಧಿ ವಿಧೇಯಕನ ನೀವು ಕಳ್ಸಿಕೊಟ್ಟಿದ್ರಿ, ಅದನ್ನ ವಾಪಸ್ ಕಳಿಸಿದ್ದಾರೆ. 4 ಪುಟಗಳ ಒಂದು ಲೆಟರ್ ಅನ್ನು ಕೂಡ ಬರೆದಿದ್ದಾರೆ, ಅದಕ್ಕೆ ಕಾರಣಗಳನ್ನ ಕೊಟ್ಟು ನನ್ನ ಅಧಿಕಾರವನ್ನ ಮೊಟಕು ಮಾಡೋದಕ್ಕೆ ಸರ್ಕಾರ ಈ ರೀತಿಯಾದಂತ ಪ್ಲಾನ್ ಅನ್ನ ಮಾಡ್ತಾ ಇದೆ.
ಇಲ್ಲ, ನನಗೆ ಮೋಸ್ಟ್ಲಿ ಇದು ಮಾತಾಡ್ಬೋದು ಎಲ್ಲೋ ಗೊತ್ತಿಲ್ಲ. ಫ್ರೀಡಮ್ ಆಫ್ ಸ್ಪೀಚು ಆರ್ಟಿಕಲ್ 19ರಲ್ಲಿ ನಾನು ಗವರ್ನರ್ ಅವ್ರಿಗೆ ಕೇಳಕ್ಕೆ ಬಯಸ್ತೀನಿ. ಆನರಬಲ್ ಗವರ್ನರ್ ಸರ್, ನಾನೊಂದು ಪ್ರಜೆಯಾಗಿ MLA ಆಗಿ ತಾವು ನನಗೊಂದು ಅಪಾಯಿಂಟ್ಮೆಂಟ್ ಕೊಟ್ಟರೆ ನೀವು ಯಾಕೆ ಒಂದು ಪಾರ್ಟಿ ಪರ ಕೆಲಸ ಮಾಡ್ತಿದ್ದೀರಾ ಅಂತ ನನಗೆ ಕೇಳಬೇಕು ಅಂತಿದೆ. ನನಗೆ ಗವರ್ನರ್ ಅವ್ರಿಗೂ ಪ್ರಶ್ನೆ ಮಾಡ್ಬೋದು ಅಂತ ನನಗೆ ಅನಿಸಿದೆ. ಆನರಬಲ್ ಗವರ್ನರ್ ಸರ್, ಮುಜೆ ಏಕ್ ಮೌಕಾ दी दीजिए, मैं आपका घर आना चाहता हूँ, आपके साथ बात करना चाहता हूँ. आप गवर्नर बनाए BJP के लिए नहीं, लोगों के लिए कर्नाटका गवर्नर है. I request honourable governor ji, ನೀವು ದಯವಿಟ್ಟು ಅವಕಾಶ ಕೊಟ್ಟರೆ ನಿಮ್ಮ ಮನೆಗೆ ಬಂದು ಮಾತಾಡಬೇಕು ಅಂತಿದೆ. ಗವರ್ನರ್ ಅವ್ರು ನನಗೆ ಇನ್ವಿಟೇಷನ್ ಕೊಡ್ತಾರೆ ಅಂತ ಭಾವಿಸಿದ್ದೀನಿ. ಮತ್ತು BJP ಅವ್ರು ಗವರ್ನರ್ನೇ ಅವ್ರನ್ನ ಪ್ರಶ್ನಿಸ್ದ ಅಂದರೆ ನನಗೆ ಗೊತ್ತಿರೋ ಪ್ರಕಾರ ಫ್ರೀಡಮ್ ಆಫ್ ಸ್ಪೀಚಲ್ಲಿ ನಾವು ಯಾರನ್ನ ಬೇಕಾದರೂ ಪ್ರಶ್ನಿಸ್ಬೋದು. ನಾನು ಗವರ್ನರ್ ಅವ್ರನ್ನ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಿ. ಅಪಾಯಿಂಟ್ಮೆಂಟ್ ಕೇಳಿದ್ರೆ ಕೊಡ್ತಾರೆ, MLA ಕೊಡ್ತಾರೆ. ಅವ್ರು ನನಗೆ MLA ಆಗಿ ಅಪಾಯಿಂಟ್ಮೆಂಟ್ ಕೊಡಬಾರ್ದು, ನನ್ನನ್ನು ಒಂದು ಕಾಮನ್ ಮ್ಯಾನಾಗಿ ಅವ್ರ ಮನೆಗೆ ಕರೆಸ್ಬೇಕು. ನನಗೆ ಗವರ್ನರ್ ಜೊತೆ ಡಿಬೇಟ್ ಮಾಡಬೇಕು ಅಂತ ಆಸೆ ಇದೆ. ನಾನು ಅವ್ರನ್ನ ತುಂಬ ಪ್ರಶ್ನೆಗಳು ಕೇಳಬೇಕು. ಅವ್ರು ಬೇರೆ ಸ್ಟೇಟ್ಗೆ ಹೋಗೋದಕ್ಕಿಂತ ಮುಂಚೆ ನಾನು ಚಿಕ್ಕ ವಯಸ್ಸಿಂದ ಗವರ್ನರ್ ಅಂದರೆ ಬುಕ್ಕಲ್ಲೆಲ್ಲ ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದಾರೆ, ಇಂಪಾರ್ಷಿಯಲ್. ನಾವು ಇಂಡಿಯನ್ ಪಾಲಿಟಿಯಲ್ಲಿ ಓದಿದ್ದೀವಿ, ಗವರ್ನರ್ ಅಂದರೆ ಯಾರ ಪರವಾಗೂ ಇರಲ್ಲ. ಬಟ್ ನನಗೊಂದು ಡೌಟ್ ಇದೆ, ಯಾಕೆ ಗವರ್ನರ್ BJP ಪರ ಇದ್ದಾರೆ ಇಲ್ವಾ, ಯಾಕೆ ನಮ್ಮ ವಿಧೇಯಕಗಳನ್ನೆಲ್ಲ ಇವ್ರು ವಾಪಸ್ ಕಳಿಸ್ತಾರೆ ಅಂತ. ಆನರಬಲ್ ಗವರ್ನರ್ ಜಿ, ಮುಜೆ ಏಕ್ ಮೌಕಾ they ದೀಜಿಯೇ, ಆಪ್ಕೆ ಘರ್ ಆನಾ ಚಾಹತಾ ಹೂಂ sir. Thank you.
Okay, thank you.